ಹಾಯ್, ನಮಸ್ಕಾರ. ದೃಷ್ಟಿಬೊಟ್ಟು ಧಾರಾವಾಹಿಯ ಸಂಚಿಕೆ 93ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದತ್ತ, ಇಂಪನ, ಶರಾವತಿ, ದೃಷ್ಟಿ ನಾಲ್ಕು ಜನ ಕೂಡ ಹೋಟೆಲ್ಗೆ ಊಟಕ್ಕೆ ಅಂತ ಬರ್ತಾರೆ. ಈ ಟೈಮಲ್ಲಿ ದೃಷ್ಟಿ ಏನು ಮಾಡ್ತಾಳೆ, ಡೈರೆಕ್ಟಾಗಿ ಹೋಗಿ ಕೆಳಗಡೆ ಕೂತ್ಕೊಂತಾಳೆ. ಆಗ ದತ್ತನ್ಗೆ ಸಿಟ್ಟು ಬರುತ್ತೆ. ದೃಷ್ಟಿ, ಇದು ಮನೆಯಲ್ಲ ಹೋಟೆಲ್ಲು, ಮೇಲ್ಗಡೆ ಒಂದು ಕೂತ್ಕೋ ಅಂತೆಲ್ಲ ಹೇಳ್ತಾನೆ. ಆಗ ಇಲ್ಲಿ ದೃಷ್ಟಿ ಹೇಳ್ತಾಳೆ, ಸಾವ್ಕಾರ್ರೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದೆಲ್ಲ ಗೊತ್ತಿಲ್ಲ, ಇದು ಹೋಟೆಲ್ಲು, ಇವತ್ತು ನೀನು ಕೂತ್ಕೊಳ್ಳೇಬೇಕು ಅಂತೆಲ್ಲ ಹೇಳ್ತಾನೆ. ಆಗ ಅವಳು ಕೂಡ ಹೋಗಿ ಸೋಫಾ ಮೇಲೆ ಕೂತ್ಕೊತಾಳೆ. ಅದೆಲ್ಲ ಆದಮೇಲೆ ಇಲ್ಲಿ ಊಟನ ಆರ್ಡರ್ ಮಾಡಲಿಕ್ಕೆ ಅಂತ ಇಂಪನ ಕೈಗೆ ವೇಟರ್ ಬಂದ್ಬಿಟ್ಟು ಲಿಸ್ಟನ್ನು ಕೊಡ್ತಾನೆ. ಕೊಟ್ಟಾದ್ಮೇಲೆ ಇಲ್ಲಿ ಅದೇ ಟೈಮಲ್ಲಿ ಇಲ್ಲಿ ದತ್ತನಿಗೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ. ಆ ಟೈಮಲ್ಲಿ ಅವನು ಸ್ವಲ್ಪ ಆ ಕಡೆ ಹೋಗ್ತಾನೆ. ಇಲ್ಲಿ ಇಂಪನ ನೂಡಲ್ಸನ್ನು ಆರ್ಡರ್ ಮಾಡ್ತಾಳೆ ದೃಷ್ಟಿಗೋಸ್ಕರ. ಇಲ್ಲಿ ಅದೇ ರೀತಿ ಅಂದರೆ ಶರಾವತಿಗೆ ಫ್ರೈಡ್ ರೈಸನ್ನು ಆರ್ಡರ್ ಮಾಡ್ತಾಳೆ. ಇದೆಲ್ಲ ಆದಮೇಲೆ ಊಟ ಮಾಡಲಿಕ್ಕೆ ಅಂತ ಇಲ್ಲಿ ದೃಷ್ಟಿ ಕೂತ್ಕೊತಾಳೆ. ಆದರೆ ಅವಳಿಗೆ ಆ ಒಂದು ಊಟನ ಮಾಡಲಿಕ್ಕೆ ಆಗ್ತಿರೋದಿಲ್ಲ. ಆದರೂ ಕೂಡ ಅವಳು ಪ್ರಯತ್ನ ಪಡಲಿಕ್ಕೆ ಅಂತ ಸ್ಪೂನ್ ತಗೊಂಡೋಗಿ ಊಟ ಆರ್ಡರ್ ಮಾಡಿ ತಿನ್ನಲಿಕ್ಕೆ ಅಂತ ಹೋಗ್ತಾಳೆ. ಅದು ಮಿಸ್ಟೇಕ್ ಆಗಿ ಕೆಳಗಡೆ ಬಿದ್ದೋಗುತ್ತೆ. ಆಗ ಅಲ್ಲಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಯ್ಯೋ, ಊಟ ಮಾಡ್ಲಿಕ್ಕೆ ಬರಲ್ವಾ ಇವಳಿಗೆ ಅಂತೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಇಂಪನ ಮತ್ತೆ ಶರಾವತಿ ಇಬ್ರು ಕೂಡ ನಿಂತ್ಕೊಂಡು ನಗ್ತಾ ಇರ್ತಾರೆ. ಅವಮಾನ ಆಗ್ಲಿ ಇವಳಿಗೆ ಅಂತ ಶರಾವತಿ ಕೂಡ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ದತ್ತ ಕೂಡ ಫೋನ್ ಕಾಲಲ್ಲಿ ಇರ್ತಾನೆ. ತಕ್ಷಣ ಅವನು ಕೂಡ ನೋಡ್ತಾ ಇರ್ತಾನೆ. ದೃಷ್ಟಿ ಏನಾಯ್ತು ಅಂತ ಅವನು ಕೂಡ ಅಲ್ಲಿಗೆ ಬರ್ತಾನೆ. ಆದ್ರೆ ಇಲ್ಲಿ ಶರಾವತಿ ಮತ್ತೆ ಇಂಪನ ಕೂಡ ಏನು ಕೂಡ ಮಾತಾಡಿಲ್ಲ, ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿ ತಿಲಕ್ ಮನೆ ಹತ್ರ ಆ ಕಡೆ ಈ ಕಡೆ ಓಡಾಡ್ಲಿಕ್ಕೆ ಶುರು ಮಾಡ್ತಾನೆ. ಇಂಪನ ಎಲ್ಲೋಗ್ಬಿಟ್ಲು, ಒಂದು ಮಾತು ಕೂಡ ಹೇಳೋದಿಲ್ಲ, ಎಲ್ಲಿ ಹೋಗ್ತೀನಿ ಅಂತ, ಇದಕ್ಕೆ ನನಗೆ ಬೇಜಾರಾಗೋದು. ಆಮೇಲೆ ಕೇಳಿದ್ರೆ ನನ್ನ ಮೇಲೆ ಅನುಮಾನ ಪಡ್ತೀಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಎಲ್ಲೋಗ್ಬಿಟ್ಲು ಅಂದ್ಕೊಂಡು ಆ ಕಡೆ ಓಡಾಡ್ತಾ ಇರ್ತಾನೆ. ಅಲ್ಲಿಗೆ ಬಜರಂಗಿ ಕೂಡ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಇಂಪನ ಎಲ್ಲೋಗ್ಬಿಟ್ರು ಅಂತೆಲ್ಲ ಕೇಳ್ತಾನೆ. ನಿಂಗೆ ಯಾಕೆ ಅಂತೆಲ್ಲ ಬಜರಂಗಿ ಹೇಳ್ತಾನೆ. ಅದಾದ್ಮೇಲೆ ಏನಿಲ್ಲ, ಕಾಣ್ತಿರ್ಲಿಲ್ವಲ್ಲ ಅದಕ್ಕೋಸ್ಕರ ಕೇಳಿದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸರಿ, ಈಗ ಅವರು ದತ್ತ ಮತ್ತೆ ಇಂಪನ ಇಬ್ಬರು ಕೂಡ ಊಟಕ್ಕೆ ಅಂತ ಹೊರಗಡೆ ಹೋಗಿದ್ದಾರೆ ಅಂತೆಲ್ಲ ಹೇಳ್ತಾನೆ. ಸರಿ ಓಕೆ ಅಂತ ಅವನು ಕೂಡ ಸುಮ್ಮನೆ ಆಗ್ತಾನೆ. ಅದಾದ್ಮೇಲೆ ಇಲ್ಲಿ ದೃಷ್ಟಿ ತುಂಬ ಸುಡ್ತಾ ಇರುತ್ತೆ. ಅಂದರೆ ಆ ಒಂದು ಐಟಮ್ ಅವಳ ಮೇಲೆ ಬಿದ್ದಿರುತ್ತೆ. ಆಗ ತುಂಬ ಅಳ್ತಾ ಇರ್ತಾಳೆ, ಅಯ್ಯೋ ಅಯ್ಯೋ ಅಂತ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿಂದ ವಾಶ್ರೂಮ್ಗೆ ಅಂತ ದತ್ತ ಕೂಡ ಹೇಳ್ತಾನೆ. ದೃಷ್ಟಿ ಹೊರಗಡೆ ಹೋಗ್ಬಿಟ್ಟು ವಾಶ್ರೂಮಲ್ಲಿ ಕ್ಲೀನ್ ಮಾಡ್ಕೊಂಡ್ ಬಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದಮೇಲೆ ಇಲ್ಲಿ ಇಂಪನ ನಾನು ಹೋಗಿ ಬರಲಾ ಅಂತೆಲ್ಲ ಹೇಳ್ತಾನೆ. ಬೇಡ, ನಾನು ಹೋಗ್ತೀನಿ ಅಂತ ಅವನು ಕೂಡ ಹೇಳ್ತಾನೆ. ನೀನು ಸುಮ್ಮನೆ ಕೂತ್ಕೋ ಅಂತ ಇಂಪನಾಗೆ ದತ್ತ ಕೂಡ ಬೈತಾನೆ. ಅದಾದಮೇಲೆ ಅಲ್ಲಿಂದ ದೃಷ್ಟಿ ಒಬ್ಳೆ ಹೋಗಿ ವಾಶ್ರೂಮ್ಗೆ ಹೋಗ್ತಾಳೆ ಕ್ಲೀನ್ ಮಾಡ್ಕೊಂಡು ಬರಲಿಕ್ಕೆ ಅಂತ.
ಇಲ್ಲಿ ಇಂಪನ ಹೇಳ್ತಾಳೆ, ನೋಡಿ ಶರಾವತಿ ಅವರೇ, ನೀವು ನೂಡಲ್ಸನ್ನು ಆರ್ಡರ್ ಮಾಡಿ ಅವಳಿಗೆ ತಿನ್ಲಿಕ್ಕೆ ಬರೋದಿಲ್ಲ, ಅವಮಾನ ಆಗುತ್ತೆ ಅಂತ ಹೇಳಿದ್ರಿ. ಆದರೆ ಇಲ್ಲಿ ದತ್ತ ಅವರು ನನಗೆ ಬೈತಾವ್ರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಶರಾವತಿ ಹೇಳ್ತಾಳೆ, ನೋಡು ನನಗೆ ಅವಮಾನ ಆಗ್ಲಿ ಅಂತಲೇ ಮಾಡಿದ್ದು, ಅವಮಾನ ಆಯ್ತಲ್ಲ ಬಿಡು ಅಂತೆಲ್ಲ ಶರಾವತಿ ಹೇಳ್ತಾ ಇರ್ತಾಳೆ. ಇಲ್ಲಿ ದೃಷ್ಟಿ ವಾಶ್ರೂಮ್ಗೆ ಬರ್ತಾಳೆ. ಇಲ್ಲಿ ಮನ್ಸಲ್ಲಿ ಅಂದ್ಕೊಂತಾಳೆ, ದೃಷ್ಟಿ ನೋಡು ನಿನ್ನ ಯೋಗ್ಯತೆ ಇಷ್ಟೇ ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಅವರು ಅಲ್ಲಿ, ಅವರೆಲ್ಲಿ, ನೀನೆಲ್ಲಿ, ಅವ್ರ ಮೇಲೆ ನೀನು ಆಸೆ ಪಡೋದು ತುಂಬ ತಪ್ಪು ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಇನ್ಮೇಲೇನು ಆ ಥರದ್ದೆಲ್ಲ ಬಿಟ್ಬಿಡು ಅಂತೆಲ್ಲ ಅಂದ್ಕೊಂಡು ಅವಳ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಆದರೆ ಅದೇ ಟೈಮ್ಗೆ ಅಲ್ಲಿ ದತ್ತ ಕೂಡ ಬರ್ತಾನೆ. ದೃಷ್ಟಿ ಆಯ್ತಾ ಆಯ್ತಾ ಅಂತ ಬರ್ತಾನೆ. ಅದಾದ್ಮೇಲೆ ಅವಳು ಕೂಡ ಹೊರಗಡೆ ಬರ್ತಾಳೆ. ಬಂದ ತಕ್ಷಣ ಕೇಳ್ತಾನೆ, ದೃಷ್ಟಿ ಏನು ಜಾಸ್ತಿ ನೋವಾಯ್ತಾ, ಆಯಿಲ್ಮೆಂಟ್ ತರಿಸ್ಲಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಆದರೆ ಇಲ್ಲ ಸಾವ್ಕಾರ್ರೆ, ಏನೂ ಆಗಿಲ್ಲ, ಚೆನ್ನಾಗಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ದೃಷ್ಟಿ ಯಾಕೆ ಸುಳ್ಳು ಹೇಳಿದೆ ನೀನು, ಆರ್ಡ್ರ್ ಮಾಡಿದ್ದು ನಾನೇ ಅಂತ ನನಗೆ ಗೊತ್ತು, ಪ್ರತಿಯೊಂದು ಕೂಡ ಆರ್ಡ್ರ್ ಮಾಡಿದ್ದು ಇಂಪನ, ಒಂದು ಮಾತು ಹೇಳಲಿಕ್ಕೇನು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದಮೇಲೆ ಸಾವ್ಕಾರ್ರೆ ಅದು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದಮೇಲೆ ನೋಡು, ಒಳ್ಳೆಯವರಾದರೆ ಅದು ನಮ್ಮ ಒಳ್ಳೆತನ, ಅತಿಯಾಗಿ ತೋರ್ಸಕ್ಕೋದ್ರೆ ನಮ್ಮ ದಡ್ತನ ಆಗುತ್ತೆ ಅಂತೆಲ್ಲ ದತ್ತ ಕೂಡ ಹೇಳ್ತಾ ಇರ್ತಾನೆ. ನನಗೆ ಗೊತ್ತು ಊಟ ಆರ್ಡರ್ ಮಾಡಿದ್ದು ಇಂಪನ ಅಂತ, ಯಾಕೆ ಸುಳ್ಳು ಹೇಳ್ತೀಯಾ ನಾನೇ ಮಾಡಿದ್ದು ಅಂತ, ನಿನಗೆ ಸುಳ್ಳು ಹೇಳಿ ಕೂಡ ಬರೋದಿಲ್ಲ ಅಂತೆಲ್ಲ ದತ್ತ ಕೂಡ ಹೇಳ್ತಾ ಇರ್ತಾನೆ. ಸಾವ್ಕಾರ್ರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಲಿಕ್ಕೆ ಬರ್ತಾಳೆ. ನೋಡು ಸುಮ್ಮನೆ ಹೋಗು, ಟೇಬಲ್ ಹತ್ರ ಕೂತ್ಕೊಂಡಿರು, ನಾನು ಬರ್ತೀನಿ ಅಂತ ದತ್ತ ಕೂಡ ಹೇಳ್ತಾನೆ. ಆಗ ದೃಷ್ಟಿ ಟೇಬಲ್ ಹತ್ರ ಬಂದ್ಬಿಟ್ಟು ಕೂತ್ಕೊಂತಾಳೆ. ಇಲ್ಲಿ ಕೂತ್ಕೊಂಡಾದ್ಮೇಲೆ ಶರಾವತಿ ಹೇಳ್ತಾಳೆ, ನನಗೆ ಇವತ್ತು ತುಂಬ ಖುಷಿ ಆಯ್ತು, ದೃಷ್ಟಿ ಮತ್ತು ಇಂಪನನ್ನ ಊಟಕ್ಕೆ ಕರ್ಕೊಂಡಿದ್ದು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ಆದರೆ ಅದೇ ಟೈಮ್ಗೆ ಅಲ್ಲಿಗೆ ಊಟ ಕೂಡ ಬರುತ್ತೆ. ಅಂದರೆ ದೃಷ್ಟಿಗೋಸ್ಕರ ಬೇರೆ ಒಂದು ಊಟನ ದತ್ತ ಆರ್ಡರ್ ಮಾಡ್ತಾನೆ. ಆ ಒಂದು ಊಟ ಬರುತ್ತೆ. ಬಂದ ತಕ್ಷಣ ಇಲ್ಲಿ ದೃಷ್ಟಿಗೆ ಸಖತ್ ಖುಷಿಯಾಗುತ್ತೆ. ಸಾವ್ಕಾರ್ರೆ ಇಲ್ಲಿ ಇಂಥ ಊಟ ಕೂಡ ಸಿಗುತ್ತಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೌದು, ಇಂಥ ಊಟ ಅಲ್ಲ, ಇನ್ನು ಎಲ್ಲ ಕೂಡ ಸಿಗುತ್ತೆ ಅಂತೆಲ್ಲ ದತ್ತ ಹೇಳ್ತಾನೆ. ಅದಾದ್ಮೇಲೆ ದೃಷ್ಟಿ ಊಟ ನೀನು ಒಬ್ಬಳೇ ಮಾಡ್ತೀಯಾ, ನನಗೆ ಬೇಡವಾ ಅಂತೆಲ್ಲ ಕೂಡ ಕೇಳ್ತಾನೆ. ಅದಾದ್ಮೇಲೆ ಸಾವ್ಕಾರ್ರೆ ತಗೊಳ್ಳಿದ್ದೀನಿ ಅಂತೆಲ್ಲ ಕೊಡ್ಲಿಕ್ಕೆ ಅಂತ ಹೋಗ್ತಾಳೆ. ಬೇಡ ಬೇಡ, ನಾನು ಆರ್ಡರ್ ಮಾಡಿದ್ದೀನಿ ಅಂತೆಲ್ಲ ಹೇಳ್ತಾನೆ. ಆಗ ಅವನಿಗೆ ಕೂಡ ಸೇಮ್, ಆಗ ದೃಷ್ಟಿ ಕೂಡ ತುಂಬ ಖುಷಿ ಖುಷಿಯಾಗಿ ಊಟ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಸಾವ್ಕಾರೆ ನನಗೆ ಇಂಥ ಊಟ ಇಲ್ಲಿ ಸಿಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ ಸಿಗುತ್ತೆ, ಆದರೆ ಇಂಪನ ಆರ್ಡ್ರ್ ಮಾಡಿಲ್ಲ ಅಷ್ಟೇ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದಮೇಲೆ ದೃಷ್ಟಿ ಊಟ ನೀನು ಒಬ್ಬಳೇ ಮಾಡ್ತೀಯಾ, ಕಂಪ್ನಿ ಕೊಡ್ಲಿಕ್ಕೆ ನಾನು ಬೇಡವಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಸಾವ್ಕಾರ್ರೆ ನೀವು ಊಟ ಮಾಡಿ ನಾನು ಊಟ ಮಾಡ್ತೀನಿ ಅಂತೆಲ್ಲ ದೃಷ್ಟಿ ಮತ್ತು ದತ್ತ ಇಬ್ಬರು ಕೂಡ ಊಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆದರೆ ಇಲ್ಲಿ ಅಂದರೆ ಶರಾವತಿ ಮತ್ತು ಇಂಪನಗೆ ತುಂಬ ಸಿಟ್ಟು ಬರ್ತಾ ಇರುತ್ತೆ. ನೋಡು, ಹೋಗಿ ಹೋಗಿ ಅವಮಾನ ಮಾಡಲಿಕ್ಕೆ ಅಂತ ಕರ್ಕೊಂಬಂದರೆ ಈಗ ನಮಗೆ ಇರಿಟೇಷನ್ ಆಗ್ತಿದೆಯಲ್ಲ ಅಂತೆಲ್ಲ ಇಲ್ಲಿ ಶರಾವತಿ ಮತ್ತು ಇಂಪನ ಇಬ್ಬರು ಕೂಡ ಮನಸ್ಸಲ್ಲೇ ಅಂದ್ಕೊಂಡಿರ್ತಾರೆ. ಆದರೆ ಇದೆಲ್ಲ ಆದಮೇಲೆ ಇಬ್ಬರು ಕೂಡ ಊಟ ಮಾಡಿಕೊಂಡು ಬಂದ ಮೇಲೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಮನೆಗೆ ಅಂತ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆದರೆ ಇಲ್ಲಿ ಶರಾವತಿ ಮನ್ಸಲ್ಲೇ ಅಂದ್ಕೊಂತಾಳೆ, ಇವಳೊಬ್ಳು ಇಂಪನ, ನಾನು ಎಷ್ಟು ಹೇಳ್ತೀನೋ ಅಷ್ಟೇ ಮಾಡ್ತಾಳೆ, ಅದ್ಬಿಟ್ಟು ಬೇರೇನು ಕೂಡ ಮಾಡೋದಿಲ್ಲ ಅಂತೆಲ್ಲ ಮನ್ಸಲ್ಲೇ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಆದರೆ ಹೋಗುವ ಟೈಮಲ್ಲಿ ಇಲ್ಲಿ ಶರಾವತಿ ದಿನೇಶ್ ಸ್ವಲ್ಪ ಕಾರ್ ಸ್ಟಾಪ್ ಮಾಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ದತ್ತ ಕೂಡ ಕೇಳ್ತಾನೆ, ಅಕ್ಕ ಏನು ಕಕ್ಕ ಅಂತೆಲ್ಲ ಕೇಳ್ತಾನೆ. ಆದರೆ ಅವಳು ಹೇಳೋದಿಲ್ಲ, ಸ್ಟಾಪ್ ಮಾಡು ಅಂತ ಅಂದೆ ಅಂತ ಹೇಳ್ತಾ ಇರ್ತಾಳೆ. ಸ್ಟಾಪ್ ಮಾಡಿದ ತಕ್ಷಣ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೆಳಗೆ ಇಳಿತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.